ದಿನ ಕರಿತೀನಿ ವಿಸಿ ಒಳ್ಳೆ ತರ ವೀಕ್ನೆಸ್ ಇವಾಗ ಬಂದಿದ್ದೀರಿ ಹತ್ತು ಮೂವತ್ತಕ್ಕೆ ನಾನು ಆವಾಗಿ ನಿಮ್ದು ಬಳ್ಳಾರಿ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀನಿ ಆ ದಿವಸ ಅವ್ರ ಕೂರಿಸಿದ್ದೀರಿ ಸುಮ್ ಸುಮ್ನೆ ಅವ್ರ ಮೇಲೆ ಬೆರಳು ಮಾಡ್ಬೇಡ ನೀನು ಅಲ್ಲಿ ಕೂತಿಲ್ಲ ನೀನ್ ಪಕ್ಕದಲ್ಲಿ ಕೂತಿದ್ಯಾ ಎಲ್ಲಿ ಬಳ್ಳಾರಿ ಅಂದ ತಕ್ಷಣ ಎದ್ದು ಬಂದಿದ್ಯಾ ಅಂತ ಹೇಳಿದ್ರೆ ಹೇಗೆ ಬಂದೆ ಇರೋದು ಹೇಳಲಿಕ್ಕೆ ಆಗೋದಿಲ್ವಾ ಸುಮ್ನೆ ಅವ್ರನ್ನ ನೆಪ ಮಾಡಬೇಡ ನನ್ಗೆ ಗೊತ್ತಿದೆ ನಾನು ಎಂ ಎಲ್ ಇಲ್ಲಿ ಬಂದು ಕೂತಿರೋದು ನಾನೇನು ಆಕಾಶದಿಂದ ಇಲ್ಲಿ ಬಂದು ಕೂತಿಲ್ಲ ನಾನು ಆರನೇ ಬಾರಿ ಎಂ ಎಲ್ ಎ ಆಗಿರೋದು ನಾಟ್ಕ ಆಡ್ಬೇಡ ಇಲ್ಲಿ ಸುಮ್ಮನೆ ಅವ್ರನ್ನ ಬೆರಳಿ ಮಾಡಿ ಗಮಂಡು ತಳ ಮಾಡ್ತಾ ಇದ್ಯಾ ಮುನ್ನೂರು ಕೇಸು ನಿನ್ಗೆ ಬಂದಿದೆ ಒಂದು ಕೇಸು ಫರ್ದರ್ ಖುಷಿ ಆಗಿಲ್ಲ ಯಾಕೆ ಇಟ್ಕೊಂಡು ಕೂತಿದ್ಯಾ ಯಾಕೆ ಇಟ್ಕೊಂಡಿದ್ದೀರಿ

ಅನಕ್ಷರ್ ಯಾಕೆ ಇಶ್ಯೂ ಆಗಿಲ್ಲ ಸರ್ ಅನಕ್ಷರ ಇಸ್ ದಿ ಮೋಸ್ಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಸರ್ ಮುಂದೆ ಅನಕ್ಷರೋ ಬಂದು ನಿಮ್ಗೆ ಸಲಾಮಿ ಹೊಡಿಬೇಕು ಅವರು ಅನೇಕರ್ ಯಾಕೆ ಇಶ್ಯೂ ಮಾಡಿಲ್ಲ ಎಲ್ಲಿದ್ದಾರೆ ಎಷ್ಟು ಬಂದಿಗೆ ಅವರಿಂದ ನಿಮಗೆ ಅನೇಕ ಬಳ್ಳಾರಿಯಲ್ಲಿ

Garanty News. Sudika šita. Naja. Nes šita.